ಇನ್ನು ಹೊಸ ವರ್ಷದ ಪಾರ್ಟಿಗಾಗಿ ಗೋವಾದಿಂದ ಎಣ್ಣೆ ಸಾಗಾಟ ಮಾಡಲಾಗ್ತಾ ಇದೆ. ಹೀಗಾಗಿ ಖಚಿತ ಮಾಹಿತಿಯ ಮೇರೆಗೆ ಅಬಕಾರಿ ಪೊಲೀಸರು ದಾಳಿ ಮಾಡಿದ್ದಾರೆ. 51.44 ಲಕ್ಷ ಮೌಲ್ಯದ ಒಟ್ಟು 48 ಲೀಟರ್ ಗೋವಾ ಲಿಕ್ಕರ್ಗಳನ್ನು ಜಪ್ತಿ ಮಾಡಿಕೊಂಡಿದ್ದಾರೆ. 6 ಆರೋಪಿಗಳನ್ನು ಅಬಕಾರಿ ಪೊಲೀಸರು ಬಂಧಿಸಿದ್ದಾರೆ. ಖಾಸಗಿ ಬಸ್ ಮತ್ತು 2 ಬೈಕ್ಗಳನ್ನು ಕೂಡ ಸೀಸ್ ಮಾಡಿಕೊಂಡಿದ್ದಾರೆ. ಇನ್ನು ಬಸ್ನ ಡಿಕ್ಕಿಯಲ್ಲಿ ಇಟ್ಕೊಂಡು ಈ ಮದ್ಯವನ್ನ ಆರೋಪಿಗಳು ಸಾಗಾಟ ಮಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಪೊಲೀಸರು ಹುಡುಕಾಟವನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ, ತಪಾಸಣೆ ಮಾಡಿದಂತಹ ಸಂದರ್ಭದಲ್ಲಿ ಅಪಾರ ಪ್ರಮಾಣದ ಮದ್ಯ ಲಿಕ್ಕರ್ ಪತ್ತೆಯಾಗಿದೆ. ಇನ್ನು ಸಹಜವಾಗಿ ಹೊಸ ವರ್ಷದ ಆಚರಣೆ, ನ್ಯೂ ಇಯರ್ ಬರ್ತಾ ಇದೆ. ಹೀಗಾಗಿ ಸಾಕಷ್ಟು ರೀತಿಯಲ್ಲಿ ಮದ್ಯಕ್ಕೆ ಬೇಡಿಕೆ ಕೂಡ ಹೆಚ್ಚಳವಾಗತ್ತೆ. ಇದೇ ಕಾರಣಕ್ಕಾಗಿ ಮದ್ಯವನ್ನ ಗೋವಾದಿಂದ ತಂದು ಕರ್ನಾಟಕದಲ್ಲಿ ಮಾರಾಟ ಮಾಡೋದಕ್ಕೆ ಅಂತ ಪ್ಲಾನ್ ಹಾಕೊಂಡಿದ್ರು. ಇದಕ್ಕೆ ಪ್ಲಾನ್ ಕೂಡ ಸಖತ್ತಾಗಿಯೇ ರೂಪಿಸಿದ್ರು. ಇನ್ನು ಮತ್ತೊಂದೆಡೆಯಲ್ಲಿ ನೀವು ನೋಡ್ತಾ ಇದ್ದೀರಿ, ಖಾಸಗಿ ಬಸ್ಗಳನ್ನ ಇದಕ್ಕೆ ಬಳಕೆ ಮಾಡ್ಕೊಳ್ತಾ ಇದ್ರು. ಈ ಖಾಸಗಿ ಬಸ್ಗಳಿರುತ್ತಲ್ಲ, ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಹೋಗುವಂತಹ ಬಸ್ಗಳು, ಇದರಲ್ಲಿ ಸಾಕಷ್ಟು ಸ್ಪೇಸ್ ಕೂಡ ಇರುತ್ತೆ, ಡಿಕ್ಕಿಯಲ್ಲಿ ಸಾಕಷ್ಟು ಜಾಗ ಕೂಡ ಇರುತ್ತೆ. ಇದರಲ್ಲಿ ಲಿಕ್ಕರ್ ಬಾಟಲ್ಗಳನ್ನ ಇಟ್ಕೊಂಡು ಅದನ್ನ ಸಾಗಾಟ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಗೋವಾದಿಂದ ಕಡಿಮೆ ಬೆಲೆಗೆ ಲಿಕ್ಕರನ್ನ ತೆಗೆದುಕೊಂಡು ಬಂದು ಕರ್ನಾಟಕದಲ್ಲಿ ಅದನ್ನ ಮಾರಾಟ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಖಚಿತವಾಗಿ ಮಾಹಿತಿ ಸಿಕ್ಕ ಬೆನ್ನಲ್ಲೇ ಅಬಕಾರಿ ಪೊಲೀಸರು ದಾಳಿ ನಡೆಸಿದ್ದಾರೆ. ಬಸ್ಗಳನ್ನ ತಡಕಾಡಿದಂತಹ ಸಂದರ್ಭದಲ್ಲಿ ಒಟ್ಟು 51.44 ಲಕ್ಷ ಮೌಲ್ಯದ ಒಟ್ಟು 48 ಲೀಟರ್ ಗೋವಾ ಲಿಕ್ಕರನ್ನ ಜಪ್ತಿ ಮಾಡಿಕೊಂಡಿದ್ದಾರೆ. 6 ಆರೋಪಿಗಳನ್ನ ಕೂಡ ಅಬಕಾರಿ ಪೊಲೀಸರು ಬಂಧಿಸಿದ್ದಾರೆ. ಅದೇ ರೀತಿಯಾಗಿ ತನಿಖೆ ಮತ್ತಷ್ಟು ಮುಂದುವರಿತಾ ಇದೆ. ಒಂದು ಖಾಸಗಿ ಬಸ್ ಹಾಗೂ 2 ಬೈಕ್ಗಳನ್ನ ಸೀಸ್ ಮಾಡಿದ್ದಾರೆ. ಈ ಬಸ್ನ ಡಿಕ್ಕಿಯಲ್ಲಿ ಇಟ್ಕೊಂಡು ಮದ್ಯವನ್ನ ಆರೋಪಿಗಳು ಸಾಗಾಟ ಮಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಖಚಿತ ಮಾಹಿತಿ ಸಿಕ್ಕ ಬೆನ್ನಲ್ಲೇ ಪೊಲೀಸರು ಈ ಒಂದು ಕಾರ್ಯಾಚರಣೆಯನ್ನ ಮಾಡಿ ಬಸ್ಗಳನ್ನ ತಪಾಸಣೆ ಮಾಡಿ ಈ ಎಲ್ಲ ಮದ್ಯಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಬಸ್ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಇದೊಂದು ನೆಟ್ವರ್ಕ್ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಹೀಗಾಗಿ ಯಾರ್ಯಾರು ಈ ಮದ್ಯವನ್ನ ರಾಜ್ಯಕ್ಕೆ ಸಾಗಾಟ ಮಾಡ್ತಾ ಇದ್ರು ಅವರ ಹುಡುಕಾಟದಲ್ಲಿ ಇದೀಗ ಪೊಲೀಸರು ತೊಡಗಿದ್ದಾರೆ.
ಆಚರಣೆ ಪ್ರಯುಕ್ತ ಕಲಬುರಗಿ ನಗರದಲ್ಲಿ ಕೆಲವು ಸಮಾಜಘಾತಕ ವ್ಯಕ್ತಿಗಳು ಕರ್ನಾಟಕದಿಂದ ಅಲ್ಲದೆ ಗೋವಾ ರಾಜ್ಯದಿಂದ ಅಕ್ರಮವಾಗಿ ಮತ್ತು ಮಹಾರಾಷ್ಟ್ರದಿಂದ ಅಕ್ರಮವಾಗಿ ಮದ್ಯ ತರಿಸಿ ಇಲ್ಲಿನ ಸ್ಥಳೀಯ ಜನತೆಗೆ ಸರಬರಾಜು ಮಾಡ್ತಿದ್ದಾರೆ ಅಂತ ಅನ್ನೋದೊಂದು ನಮಗೆ ಮಾಹಿತಿ ಇತ್ತು. ಸದರಿ ಮಾಹಿತಿಯ ಮೇರೆಗೆ ನಿನ್ನೆ ಸಾಯಂಕಾಲದಿಂದ ನಮ್ಮ ಮೂರು ಅಬಕಾರಿ ತಂಡಗಳು ಕಾರ್ಯಾಚರಣೆ ನಡೆಸಲು ತಯಾರಿ ಮಾಡಿಕೊಂಡು ಬೆಳಗಾವಿಯ ನಮ್ಮ ಕೇಂದ್ರ ಸ್ಥಾನದ ಮಾನ್ಯ ಅಬಕಾರಿ ಅಪರ ಆಯುಕ್ತರಾದ ಶ್ರೀ ಡಾಕ್ಟರ್ ವೈ ಮಂಜುನಾಥ್ ಸರ್ ಅವರ ನಿರ್ದೇಶನದ ಮೇರೆಗೆ ನಮ್ಮ ಕಲಬುರಗಿ ವಿಭಾಗದ ಅಬಕಾರಿ ಜಂಟಿ ಆಯುಕ್ತರಾದ ಶ್ರೀ ಬಸವರಾಜ್ ಹಡಪದ್ ಸರ್ ಅವರ ನಿರ್ದೇಶನದ ಮೇರೆಗೆ ನಮ್ಮ ಕಲಬುರಗಿ ಜಿಲ್ಲೆಯ ಅಬಕಾರಿ ಉಪ ಆಯುಕ್ತರಾದ ಶ್ರೀಮತಿ ಸೈದಾ ಅಜ್ಮತ್ ಅಫ್ರೀನ್ ಮೇಡಮ್ ಅವರ ಮಾರ್ಗದರ್ಶನದಲ್ಲಿ ನನ್ನ ನೇತೃತ್ವದಲ್ಲಿ ಮತ್ತು ನಮ್ಮ ಗ್ಲಾಡ್ಸನ್ ಸರ್ ಅಂತೇಳಿ ಅಬಕಾರಿ ಅಧೀಕ್ಷಕರಿದ್ದಾರೆ ನಮ್ಮ ಕಲಬುರಗಿ ವಿಭಾಗದ, ಅವರ ನೇತೃತ್ವದಲ್ಲಿ ನಮ್ಮ ಮೂರು ತಂಡಗಳು ನಿನ್ನೆ ಸಾಯಂಕಾಲದಿಂದ ಕಾರ್ಯಾಚರಣೆ ನಡೆಸಿ ನಿನ್ನೆ ಸಾಯಂಕಾಲ 9 ಗಂಟೆಗೆ ಕಲಬುರಗಿ ನಗರದ ಜೇವರ್ಗಿ ರಸ್ತೆಯ ಮುಕ್ತಾ ಥಿಯೇಟರ್ ಹತ್ತಿರ ಕಾರ್ಯಾಚರಣೆ ನಡೆಸಿ ಒಂದು ದ್ವಿಚಕ್ರ ವಾಹನವನ್ನು ವಶಪಡಿಸಿಕೊಂಡು ಸದರಿ ದ್ವಿಚಕ್ರ ವಾಹನದಲ್ಲಿ ಒಟ್ಟು 2 ಲೀಟ್ರ್ನ 2 ಮದ್ಯದ ಬಾಟ್ಲಿಗಳು, ಒಟ್ಟು 4 ಲೀಟರ್ ಗೋವಾ ರಾಜ್ಯದಲ್ಲಿ ಮಾತ್ರ ಮಾರಾಟಕ್ಕೆ ಅಂತ ಇರುವ 4 ಲೀಟರ್ ಮದ್ಯ ವಶಪಡಿಸಿಕೊಂಡು ಒಂದು ದ್ವಿಚಕ್ರ ವಾಹನ ವಶಪಡಿಸಿಕೊಂಡು ಸದರಿ ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳನ್ನು ಬಂಧಿಸಿರುತ್ತಾರೆ. ಸದರಿ ಪ್ರಕರಣದ ಒಟ್ಟು ಮೌಲ್ಯ 51,600 ಇದೆ. ನಂತರ ರಾತ್ರಿ 10 ಗಂಟೆಗೆ ಶರಣಬಸವೇಶ್ವರ ದೇವಸ್ಥಾನದ ಹತ್ತಿರ ಇನ್ನೊಂದು ತಂಡ ಕಾರ್ಯಾಚರಣೆ ನಡೆಸಿ ಒಟ್ಟು 8 ಲೀಟರ್ ಗೋವಾ ರಾಜ್ಯದ ಮದ್ಯ ವಿವಿಧ ಬ್ರ್ಯಾಂಡ್ ಅಂದ್ರೆ ರಾಯಲ್ ಚಾಲೆಂಜ್ 2 ಬಾಟ್ಲಿಗಳು 2 ಲೀಟ್ರದ್ದು, ಆಮೇಲೆ ರಾಯಲ್ ಸ್ಟ್ಯಾಗ್ದು 2 ಲೀಟ್ರ್ 2 ಲೀಟ್ರು 2 ಬಾಟ್ಲಿಗಳು, ಆಮೇಲೆ ಒಂದು ಟೂ ವೀಲರ ಇದ್ರದ್ದು ವಾಹನ ಸಂಖ್ಯೆ KA 32 EC 9803 Maestro scooty vehicle, ಒಂದು ಈ ಆರೋಪಿತನ ಒಂದು OnePlus mobile.